ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಇವತ್ತು ಟೊಮೆಟೊ ಹಣ್ಣಿನ ಗೊಜ್ಜು ಅಥವಾ ಚಟ್ನಿ ಅಥವಾ ಉಪ್ಪಿನಕಾಯಿ ಮಾಡೋದನ್ನು ನೋಡೋಣ. ಟೊಮೆಟೊ ಹಣ್ಣನ್ನು ನಾ ಇಲ್ಲೇ ನಾಟಿ ಟೊಮೆಟೊ ಹಣ್ಣು ಒಂದು ಕೆ ಜಿ ತೊಗೊಂಡೀನಿ. ಅದನ್ನು ಒಂದರೊಳಗೆ ನಾಲ್ಕು ಭಾಗ ಮಾಡಿ ಹೆಚ್ಕೊಂಡ್ಬಿಡ್ತೀನಿ. ಸಣ್ಣದಾಗಿ ಹೆಚ್ಕೋಬೇಕಂತ ಏನಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೂ ನಡೀತದೆ. ಫುಲ್ ಎಲ್ಲ ಹೆಚ್ಕೊಂಡ್ಬಿಡ್ತೀನಿ. ಇದು ಚಟ್ನಿ ಏನದಲ್ಲ ಅಥವಾ ತೊಕ್ಕಂತೀವಲ್ಲ, ಇದು ಏನದಲ್ಲ, ದೋಸೆಗೆ, ಚಪಾತಿ, ಚಟ್ ಆಮೇಲೆ ಅನ್ನಕ್ಕೆ ಭಾಳ ರುಚಿ ಆಗ್ತದೆ. ಈಗ ನೋಡಿರಿ, ಫುಲ್ ಹೆಚ್ಕೊಂಡಿದ್ದಾಗ್ಯದ. ಇನ್ನೊಂದು ಬಾಣಲಿ ಒಳಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕೋತೀನಿ. ಅದನ್ನು ಚಲೋತ್ನಾಗಿ ಹುರಿತೀನಿ ಅದನ್ನು. ಆಮೇಲೆ ಗ್ಯಾಸ್ ಫ್ಲೇಮು ಒಂದು ಸ್ವಲ್ಪ ಯಾವಾಗ್ಲೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತೀನಿ. ಅದನ್ನು ಅದರೊಳಗೆ ಸೇರಿಸಿ ನೀಟಾಗಿ ಹುರ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದು ಹಿಡಿಯಷ್ಟು ಕರಿಬೇವು ಹಾಕ್ತೀನಿ, ಅದನ್ನು ಹುರ್ಕೊಂಬಿಡ್ಬೇಕು. ಅದು ಹಸಿ ಕರಿಬೇವು ಇರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತೊಗೋತದೆ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೋತೀನಿ. ಎಲ್ಲನೂ ಚಲೋತ್ನಾಗಿ ಘಮ ಬರೋ ಹಂಗೆ ಹುರ್ಕೊಂಬಿಡ್ಬೇಕು. ಹುರ್ಕೊಂಡು ಒಂದು ಪ್ಲೇಟಿಗೆ ಅದನ್ನೆಲ್ಲ ತಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಅದು ಫುಲ್ ತಣ್ಣಗಾಗ್ಬಿಡ್ಬೇಕು. ಅದು ನಾವು ಹುರ್ಕೊಂಡಿರೋ ಪದಾರ್ಥ ಏನದಲ್ಲ, ಫುಲ್ ತಣ್ಣಗಾಗ್ಬಿಡ್ಬೇಕು. ಮೆಂತ್ಯ ಘಮ ಇಷ್ಟು ಮಸ್ತ್ ಬರ್ತದೆ ಅದು ಹುರಿಯೋ ಹುರಿಯೋದ್ರಿಂದ. ಆಮೇಲೆ ಹದವಾಗಿ ಹುರಿಬೇಕು, ಹೊತ್ತಿಸ್ಬಾರ್ದು. ಈಗ ಇನ್ನೊಂದು ಪಾತ್ರೆ ಒಳಗೆ ನಾ ಏನು ಮಾಡಿದೆ, ಅದೇ ಬಾಣಲೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊ ಹಣ್ಣು, ಆಮೇಲೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಕಾ ಅದನ್ನೆಲ್ಲ ಫುಲ್ ಬಾಡಿಸ್ಕೊಂಬಿಟ್ಟೀನಿ. ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಇವಾಗ ನಾವು ಅದನ್ನೇನು ಹುರಿದಿಟ್ಕೊಂಡಿದ್ವಲ್ಲ ಮೆಂತ್ಯದ ಮಿಶ್ರಣ, ಅದನ್ನು ಒಂದು ಜಾರಿಗೆ ಹಾಕ್ಕೊಂಡು ಜಾರಿಗೆ ಹಾಕ್ಕೋತೀನಿ. ಅದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ರುಚಿಗೆ ಬೆಳ್ಳುಳ್ಳಿ ಹಾಕ್ಕೋತೀನಿ. ಅದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಹಾಕ್ಕೊಂಡು ಈ ಥರ ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ನೋಡಿರಿ, ಇದು ಟೊಮೆಟೊ ಹಣ್ಣೇನು ನಾವು ಬಾಡಿಸ್ಕೊಂಡಿದ್ವಲ್ಲ, ಪೂರ್ತಿ ತಣ್ಣಗಾಗ್ಬಿಟ್ಟದ. ಇದನ್ನು ಒಂದು ಜಾರಿಗೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಜಾರನ್ನ ಸ್ವಲ್ಪ ದೊಡ್ಡದೇ ತೊಗೋಬೇಕು, ಯಾಕಂದ್ರೆ ಅದು ಸಿಡಿದು ಬಿಡ್ತದೆ. ಅದಕ್ಕೆ ಇಷ್ಟು ಮಾಡಿಕೊಂಡು ಇದನ್ನು ನುಣ್ಣಾಗಿ ಪೇಸ್ಟ್ ಮಾಡ್ಕೊಂಡು ಬಂದುಬಿಡ್ಬೇಕು. ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದ ತಕ್ಷಣ ಈಗ ಇಲ್ಲೊಂದು ಮತ್ತು ಇನ್ನೊಂದು ಬಾಣಲಿ ಒಳಗೆ ಏನು ಮಾಡ್ಬೇಕು, ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ನೋಡಿ ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಂಡ್ರೆ ಚಲೋನೇ ಆಗ್ತದೆ. ಇದಕ್ಕೆ ಒಂದು ಟೇಬಲ್ ಸ್ ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಅದು ಚಟ್ಚಟ ಅಂದ ತಕ್ಷಣ ಕರಿಬೇವು ಮತ್ತು ಉದ್ದಿನಬೇಳೆ ಎರಡನ್ನೂ ಹಾಕ್ಕೊಂಡು ಚಲೋತ್ನಾಗ ಹುರಿಬೇಕು. ಕರ್ ಕಡ್ಲೆಬೇಳೆ ಉದ್ದಿನಬೇಳೆ ನಾವು ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ರಿ. ಆಮೇಲೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡೀನಿ. ಆಮೇಲೆ ಒಂದು ನಾಲ್ಕು ಕರಿಬೇವಿನ ಸೊಪ್ಪನ್ನು ಹಾಕ್ಕೋತೀನಿ. ಹಾಕ್ಕೊಂಡು ನೀಟಾಗಿ ಹುರ್ಕೊಂಬಿಡ್ಬೇಕು. ನೋಡಿರಿ, ಉದ್ದಿನಬೇಳೆ ಕಡಲೆಬೇಳೆ ಕಂದು ಬಣ್ಣ ಎಷ್ಟು ಚಂದ ಬಂದದ. ಇದಕ್ಕೇನು ಮಾಡಬೇಕು, ನಾವು ಟೊಮೆಟೊ ಹಣ್ಣು ಪ್ಯೂರಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅದ್ರೊಳಗೆ ಹಾಕ್ಕೊಂಡು ನೀಟಾಗಿ ಒಂದು ಸರ್ತಿ ಎಲ್ಲ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡಿಬಿಡ್ಬೇಕು. ನೋಡಿರಿ ಎಷ್ಟು ಚಲೋ ಕಾಣ್ಲಿಕತ್ತದ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಬೇಕಾಗ್ತದೆ, ಯಾಕಂದ್ರೆ ಇದು ನಾವು ಭಾಳ ದಿನ ಇಟ್ಕೊಂಡು ತಿನ್ನೋದ್ರಿಂದ ಉಪ್ಪು ಸ್ವಲ್ಪ ಮುಂದಿರಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಳ್ರಿ. ಈಗ ಫಸ್ಟಿಗೆ ಖಾರ ಅನ್ನಿಸ್ತದೆ, ಆಮೇಲೆ ಖಾರ ಕಡಿಮೆ ಆಕ್ಕೋತ ಹೋಗ್ತದೆ. ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕಿರಿ. ಅರ್ಶಿಣ ಪುಡಿ ಹಾಕಿ ಒಂದು ಸರ್ತಿ ಫುಲ್ ನೀಟಾಗಿ ಬಾಡಿಸ್ಕೊಂಬಿಡ್ರಿ. ಬಾಡಿಸ್ಕೊಂಡು ಆಮೇಲೆ ನಾವು ಅದನ್ನು ಮೆಂತ್ಯದೇನು ಹುದು ಮಾಡಿ ಇಟ್ಕೊಂಡಿದ್ವಲ್ಲ ಪುಡಿನ, ಅದನ್ನು ಈ ಹಂತದೊಳಗೆ ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಬಿಡ್ಬೇಕು. ಹುಷಾರಾಗಿ ಕಲಸ್ಕೋಬೇಕು, ಯಾಕಂದ್ರೆ ನಾವು ಇದು ಹಾಕ್ಕೊಂಡ್ಮೇಲೆ ಭಾಳ ಸಿಡಿತದೆ ಇದು. ಅದಕ್ಕೆ ಯಾಕಂದ್ರೆ ನೀರಿನ ಅಂಶ ಇರ ಇರ್ತದಲ್ಲ ಜಾಸ್ತಿ ಟೊಮೆಟೊ ಹಣ್ಣಿನೊಳಗೆ, ಹೀಗಾಗಿ ಭಾಳ ಸಿಡಿತದೆ. ಅದಕ್ಕೆ ನಾ ಒಂದು ಇದು ಮುಚ್ಕೊಂಡು ಲಿಡ್ಡನ್ನ ಹಿಂಗೆ ಹಿಡ್ಕೊಂಡು ಒಂದು ಸ್ವಲ್ಪ ಹಂಗೆ ಬಾಡಿಸ್ಕೊಂಬಿಟ್ಟೇನೆ. ಆಮೇಲೆ ಏನು ಮಾಡ್ಬೇಕು, ಮುಚ್ಚಿಟ್ಬಿಟ್ಟೆ ನಾನು, ಯಾಕಂದ್ರೆ ಭಾಳ ಸಿಡಿಲಿಕತ್ತದ, ಅದಕ್ಕೆ ಮುಚ್ಚಿಟ್ಬಿಟ್ಟೆ ನಾನು. ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕು ಅದನ್ನು. ಹತ್ತು ನಿಮಿಷ ಬಿಟ್ಟರೆ ಅದು ನೀಟಾಗಿ ಹೊಂದ್ಕೊಂಡು ನೀಟಾಗಿ ಇದಾಗ್ಬಿಡ್ತದೆ. ಸ್ವಲ್ಪ ಮಧ್ಯದಲ್ಲಿ ತೆಗೆದು ನೋಡಬೇಕು. ನೋಡಿರಿ ಎಷ್ಟು ಮಸ್ತ್ ಕಾಣ್ಲಿಕತ್ತದ. ಮತ್ತೊಂದು ಎರಡು ನಿಮಿಷ ಮುಚ್ಚಿಡ್ಬೇಕು ಅನ್ನಿಸ್ತು. ನೋಡಿರಿ ಎಷ್ಟು ಚಂದ ಹಿಂಗೆ ಕತ ಕತ ಅಂತ ಕುದಿಲಿಕತ್ತದ. ಈ ಥರ ಕುದಿಬೇಕು. ಕುದ್ದು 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 ಈ ಕನ್ಸಿಸ್ಟೆನ್ಸಿ ಬರ್ಬೇಕದು. ನೋಡಿರಿ ಹೆಂಗೆ ಬಂದದ, ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟದ. ಈಗ ಪರ್ಫೆಕ್ಟ್ ಚಟ್ನಿ ಅಂತಿರೋ ತೊಕ್ಕು ಅಂತಿರೋ ಆ ಥರ. ಇವಾಗ ಇದೇನದಲ್ಲ, ಇದು ಫುಲ್ ತಣ್ಣಗಾಗಲಿಕ್ಕೆ ಆರ್ಲಿಕ್ಕೆ ಬಿಟ್ಬಿಡ್ಬೇಕು ಇದನ್ನು.
ಮಸ್ತ್ ಆಗ್ಯದ ಈಗಿದು.
ನೋಡಿರಿ ಮಸ್ತ್. ನೋಡಿರಿ ಇವಾಗ ಫುಲ್ ತಣ್ಣಗೆ ಆರ್ಬಿಟ್ಟದ. ಈಗ ನಾ ಒಂದು ತಾಸು ದೀಡ್ ತಾಸು ಹಂಗೆ ಬಿಟ್ಬಿಟ್ಟಿದ್ದೆ ಅದನ್ನು. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡ್ಬಿಡ್ತೀನಿ ಈಗ ಇದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಟೇಸ್ಟು ಹೆಂಗಾಗ್ಯದ ಅಂತ ನೋಡಿ ಹೇಳ್ರಿ. ತುಪ್ಪ ಅನ್ನಕ್ಕಂತೂ ಭಾಳ ರುಚಿ ಇರ್ತದೆ ಈ ಚಟ್ನಿ. ಒಮ್ಮೆ ಮಾಡಿ ನೋಡಿರಿ. ಆಮೇಲೆ ದೋಸೆಗೆ, ಆಮೇಲೆ ಚಪಾತಿಗೆ ಎಲ್ಲದಕ್ಕೂ ಸೂಟ್ ಆಗ್ತದೆ. ನಾ ಮತ್ತು ನಿಮಗೆ ಮುಂದಿನ ವೀಡಿಯೋದೊಳಗೆ ಸಿಗ್ತೀನಿ. Thank you.